ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಅಂದರೆ ಈ ವರ್ಷದ ಮೊದಲ ಸೂರ್ಯಗ್ರಹಣ ಯಾವ ದಿನ ಸಂಭವಿಸಲಿದೆ ಅಂತ ನೋಡೋಣ ಹಾಗೂ ಎಲ್ಲೆಲ್ಲಿ ಗೋಚರಿಸಲಿದೆ ಈ ಖಗೋಳ ವಿಸ್ಮಯ ಅಂತ ಕೂಡ ನೋಡೋಣ ಹಾಗೂ ಇದರ ಹಿಂದೆ ಇರುವ ಸೂತಕಗಳೇನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಸೂರ್ಯಗ್ರಹಣ ಸಂಭವಿಸಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು ಇದು ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಭವಿಸುತ್ತದೆ. ಈ ಗ್ರಹಣವು ಭಾರತೀಯ ಸಮಯದ ಪ್ರಕಾರ ಎಂಟು ಐವತ್ತಕ್ಕೆ ಪ್ರಾರಂಭವಾಗಿ ಹನ್ನೆರಡು ನಲವತ್ತ್ಮೂರಕ್ಕೆ ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ಚಂದ್ರನು ಸೂರ್ಯನ ದೊಡ್ಡ ಭಾಗವಾಗಿ ಆವರಿಸುತ್ತಾನೆ ಮತ್ತು ಈ ಪರಿಸ್ಥಿತಿಯು ಭಾರತದ ಸಮಯದ ಪ್ರಕಾರ ಹತ್ತು ನಲವತ್ತೇಳಕ್ಕೆ ಉತ್ತುಂಗಕ್ಕೇರುತ್ತದೆ.
ಇವಾಗ ಸೂರ್ಯಗ್ರಹಣ ಎಂದರೇನು ಅಂತ ನೋಡೋಣ ಬನ್ನಿ. ಸೂರ್ಯಗ್ರಹಣ ಎಂದರೆ ಚಂದ್ರನು ಭೂಮಿ ಮತ್ತು ಸೂರ್ಯನ ನಡುವೆ ಚಲಿಸಿದಾಗ ಸೂರ್ಯನ ಕೆಲವು ಅಥವಾ ಎಲ್ಲ ಬೆಳಕನ್ನು ಅಲ್ಪಾವಧಿಗೆ ನಿರ್ಬಂಧಿಸುತ್ತದೆ. ಇದು ಭೂಮಿಯ ಮೇಲೆ ನೆರಳು ಸೃಷ್ಟಿಸುತ್ತದೆ. ಇದು ಸೂರ್ಯ ಕಣ್ಮರೆಯಾಗುತ್ತಿರುವಂತೆ ಕಾಣುವಂತೆ ಮಾಡುತ್ತದೆ. ಇಂತಹ ಸೂರ್ಯಗ್ರಹಣಗಳಲ್ಲಿ ಮೂರು ಮುಖ್ಯ ವಿಧಗಳಿವೆ. ಅವುಗಳೆಂದರೆ ಸಂಪೂರ್ಣ ಸೂರ್ಯಗ್ರಹಣ, ಭಾಗಶಃ ಸೂರ್ಯಗ್ರಹಣ ಮತ್ತು ಉಂಗುರಾಕಾರದ ಸೂರ್ಯಗ್ರಹಣ. ಇವಾಗ ಮೊದಲನೆಯದಾಗಿ ಸಂಪೂರ್ಣ ಸೂರ್ಯಗ್ರಹಣ ಎಂದರೆ ಏನು ಅಂತ ನೋಡೋಣ ಬನ್ನಿ. ಚಂದ್ರನು ಸೂರ್ಯನನ್ನು ಸಂಪೂರ್ಣವಾಗಿ ಆವರಿಸುತ್ತಾನೆ ಮತ್ತು ಸೂರ್ಯನ ಹೊರಗಿನ ವಾತಾವರಣ ಅಂದರೆ ಕರೋನಾ ಮಾತ್ರ ಗೋಚರಿಸುತ್ತದೆ. ರಾತ್ರಿಯಂತೆಯೇ ಆಕಾಶವು ಕತ್ತಲೆಯಾಗಿರುತ್ತದೆ. ಇವಾಗ ಎರಡನೆಯದಾಗಿ ಭಾಗಶಃ ಸೂರ್ಯಗ್ರಹಣ ಎಂದರೇನು ಅಂತ ನೋಡೋಣ ಬನ್ನಿ. ಚಂದ್ರನು ಸೂರ್ಯನ ಒಂದು ಭಾಗವನ್ನು ಮಾತ್ರ ಆವರಿಸುವುದರಿಂದ ಅದು ಕಚ್ಚುವಿಕೆಯಂತೆ ಭಾಸವಾಗುತ್ತದೆ. ಇವಾಗ ಮೂರನೆಯದಾಗಿ ಉಂಗುರಾಕಾರದ ಸೂರ್ಯಗ್ರಹಣ ಎಂದರೇನು ಅಂತ ನೋಡೋಣ ಬನ್ನಿ. ಚಂದ್ರನು ಭೂಮಿಯಿಂದ ತುಂಬಾ ದೂರದಲ್ಲಿದ್ದು ಸೂರ್ಯನನ್ನು ಸಂಪೂರ್ಣವಾಗಿ ನಿರ್ಬಂಧಿಸಲು ಸಾಧ್ಯವಿಲ್ಲ. ಅದರ ಸುತ್ತಲೂ ಪ್ರಕಾಶಮಾನವಾದ ಉಂಗುರವನ್ನು ಅಥವಾ ಬೆಂಕಿಯ ಉಂಗುರ ಬಿಡುತ್ತದೆ. ಚಂದ್ರನ ಕಕ್ಷೆಯು ಸ್ವಲ್ಪ ಓರೆಯಾಗಿರುವುದರಿಂದ ಸೂರ್ಯಗ್ರಹಣವು ಪ್ರತಿ ತಿಂಗಳು ಸಂಭವಿಸುವುದಿಲ್ಲ. ಗ್ರಹಣ ಸಂಭವಿಸಲು ಅದು ಸೂರ್ಯ ಮತ್ತು ಭೂಮಿಯೊಂದಿಗೆ ಸಂಪೂರ್ಣವಾಗಿ ಹೊಂದಿಕೆಯಾಗಬೇಕು.
ಸೂರ್ಯಗ್ರಹಣವನ್ನು ಮಾರ್ಗದರ್ಶಿಯೊಂದಿಗೆ ಅಥವಾ ಸ್ಕೈ ಟು ನೈಟ್ ಮೊಬೈಲ್ ಅಪ್ಲಿಕೇಶನ್ನಲ್ಲಿ ವೀಕ್ಷಿಸಬಹುದು. ಭಾರತೀಯ ಕಾಲಮಾನದ ಪ್ರಕಾರ ಸೂರ್ಯಗ್ರಹಣ ಮಧ್ಯಾಹ್ನ ಎರಡು ಇಪ್ಪತ್ತಕ್ಕೆ ಪ್ರಾರಂಭವಾಗಿ ಸಂಜೆ ನಾಲ್ಕು ಹದಿನಾರರವರೆಗೆ ಮುಂದುವರಿಯುತ್ತದೆ. ಭಾಗಶಃ ಸೂರ್ಯಗ್ರಹಣವು ಈಶಾನ್ಯ ಉತ್ತರ ಅಮೆರಿಕ, ಯುರೋಪ್, ವಾಯುವ್ಯ ಆಫ್ರಿಕಾ ಮತ್ತು ವಾಯುವ್ಯ ರಷ್ಯಾದಿಂದ ಗೋಚರಿಸುತ್ತದೆ. ಗ್ರೀನ್ಲ್ಯಾಂಡ್, ಯುರೋಪ್, ವಾಯುವ್ಯ Russia, Iceland, Canada, Portugal, Spain, Ireland, France, United Kingdom, Denmark, Germany, Norway, Finland, Russia, ವಾಯುವ್ಯ ಆಫ್ರಿಕಾ, ಉತ್ತರ ಅಮೆರಿಕಾ ಈಶಾನ್ಯ ಭಾಗ, ಒಟ್ಟು ಹದಿನೇಳು ದೇಶಗಳಲ್ಲಿ ಸೂರ್ಯಗ್ರಹಣವು ಗೋಚರಿಸಲಿದೆ. ಭಾರತದಲ್ಲಿ ಭಾಗಶಃ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ. ಮಾಧ್ಯಮ ವರದಿಗಳ ಪ್ರಕಾರ ಮಾರ್ಚ್ ಇಪ್ಪತ್ತೊಂಬತ್ತರಂದು ಸಂಭವಿಸುವ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಇದರ ಸೂತಕ ಅವಧಿಯು ಭಾರತದಲ್ಲಿ ಮಾನ್ಯವಾಗುವುದಿಲ್ಲ ಅಥವಾ ಈ ಗ್ರಹಣವು ಭಾರತದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಉತ್ತರ ಅಮೆರಿಕಾದಲ್ಲಿ ಅತ್ಯುತ್ತಮ ನೋಟವನ್ನು ಕಾಣಬಹುದು. ವರದಿಯ ಪ್ರಕಾರ ಸೂರ್ಯಗ್ರಹಣವು ಉತ್ತುಂಗಕ್ಕೇರಿದಾಗ ಪಶ್ಚಿಮ ಗೋಳಾರ್ಧದ ಹೆಚ್ಚಿನ ಭಾಗಗಳಲ್ಲಿ ಸೂರ್ಯ ಉದಯಿಸುತ್ತಾನೆ. ಈ ಕಾರಣದಿಂದಾಗಿ ಈ ಪ್ರದೇಶಗಳಲ್ಲಿ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ. ಆದರೆ ಉತ್ತರ ಅಮೆರಿಕಾದ ದೂರದ ಈಶಾನ್ಯ ಭಾಗವು ಗ್ರಹಣದ ಸುಂದರ ನೋಟವನ್ನು ನೋಡಲು ಸಾಧ್ಯವಾಗುತ್ತದೆ ಮತ್ತು ಈ ಸಮಯದಲ್ಲಿ ಅದು ಗೋಚರಿಸುತ್ತದೆ. ಸೂರ್ಯಗ್ರಹಣವು ನೂಕ್, ಗ್ರೀನ್ಲ್ಯಾಂಡ್ನಲ್ಲಿ ಎಂಟು ಐವತ್ಮೂರಕ್ಕೆ ಕಾಣಲಿದೆ. ಹ್ಯಾಲಿಫ್ಯಾಕ್ಸ್ ಮತ್ತು ಕೆನಡಾ ದೇಶಗಳಲ್ಲಿ ಏಳು ಹದಿನೇಳಕ್ಕೆ ಕಾಣಲಿದೆ. ಸೇಂಟ್ ಜಾನ್ಸ್ ಮತ್ತು ಕೆನಡಾ ದೇಶಗಳಲ್ಲಿ ಏಳು ಐವತ್ತೆರಡಕ್ಕೆ ಸೂರ್ಯಗ್ರಹಣವು ಕಾಣಿಸಲಿದೆ.
ಮುಂದಿನ ಸೂರ್ಯಗ್ರಹಣ ಯಾವಾಗ ಇದೆ ಅಂತ ನೋಡೋಣ ಬನ್ನಿ. ಮುಂದಿನ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಅದು ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಪೆಸಿಫಿಕ್ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಮಹಾಸಾಗರದಲ್ಲಿ ಗೋಚರಿಸುವ ಮತ್ತೊಂದು ಭಾಗಶಃ ಸೂರ್ಯಗ್ರಹಣವಾಗಿರುತ್ತದೆ. ಮುಂದಿನ ಐದು ವರ್ಷಗಳ ಕಾಲ ನಡೆಯಲಿರುವ ಸೂರ್ಯಗ್ರಹಣಗಳ ಸಂಪೂರ್ಣ ಪಟ್ಟಿಯನ್ನು ಇಲ್ಲಿ ವಿವರಿಸಲಾಗಿದೆ ನೋಡಿ. ಕ್ರಮ ಸಂಖ್ಯೆ ಒಂದು, ದಿನಾಂಕ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸೂರ್ಯಗ್ರಹಣದ ಪ್ರಕಾರ ಭಾಗಶಃ ಸೂರ್ಯಗ್ರಹಣ. ಕ್ರಮ ಸಂಖ್ಯೆ ಎರಡು, ಭಾಗಶಃ ಸೂರ್ಯಗ್ರಹಣವು ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಕ್ರಮ ಸಂಖ್ಯೆ ಮೂರು, ಉಂಗುರ ಆಕಾರದ ಸೂರ್ಯಗ್ರಹಣವು ಫೆಬ್ರವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರರಂದು ಜರುಗಲಿದೆ. ಕ್ರಮ ಸಂಖ್ಯೆ ನಾಲ್ಕು, ಒಟ್ಟು ಸೂರ್ಯಗ್ರಹಣ ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಂದು ಜರುಗಲಿದೆ. ಕ್ರಮ ಸಂಖ್ಯೆ ಐದು, ಉಂಗುರ ಆಕಾರದ ಸೂರ್ಯಗ್ರಹಣವು ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತೇಳರಂದು ನಡೆಯಲಿದೆ. ಕ್ರಮ ಸಂಖ್ಯೆ ಆರು, ಒಟ್ಟು ಸೂರ್ಯಗ್ರಹಣವು ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೇಳರಂದು ನಡೆಯಲಿದೆ. ಕ್ರಮ ಸಂಖ್ಯೆ ಏಳು, ಉಂಗುರ ಆಕಾರದ ಸೂರ್ಯಗ್ರಹಣವು ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೆಂಟರಂದು ಸೂರ್ಯಗ್ರಹಣ ನಡೆಯಲಿದೆ. ಕ್ರಮ ಸಂಖ್ಯೆ ಎಂಟು, ಒಟ್ಟು ಸೂರ್ಯಗ್ರಹಣವು ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆಂಟರಂದು ನಡೆಯಲಿದೆ. ಕ್ರಮ ಸಂಖ್ಯೆ ಒಂಬತ್ತು, ಉಂಗುರ ಆಕಾರದ ಸೂರ್ಯಗ್ರಹಣವು ಜೂನ್ ಒಂದು ಎರಡು ಸಾವಿರದ ಮೂವತ್ತರಂದು ಈ ಸೂರ್ಯಗ್ರಹಣ ನಡೆಯಲಿದೆ.
ಕ್ರಮ ಸಂಖ್ಯೆ ಹತ್ತು, ಒಟ್ಟು ಸೂರ್ಯಗ್ರಹಣವು ನವೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತರಂದು ಸೂರ್ಯಗ್ರಹಣ ನಡೆಯಲಿದೆ.
ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.